ಎಗ್ ರೈಸ್ ಅಕ್ರ ಸೂಪರ್ ಸೂಪರ್ ಭರ್ಜರಿ ಆಗೈತಿ ಬಾಬಾ. ಹ್ಮ್ ಹ್ಮ್ ಸೂಪರ್ ಸೂಪರ್. ದೇವರುಗಳ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ರಘುವೀರ್ ದೇಸಾಯಿ. ನನ್ನ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. youtube ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತ ವಿಷಯ ಏನಂದ್ರೆ, ನಾನು ನವಲಗುಂದಕ್ಕೆ ಹೊಂಟಿದ್ದೇನೆ. ನವಲಗುಂದದಲ್ಲಿ ಪರ್ಸನಲ್ಲು ಕೆಲಸ ಇತ್ತು ಕಂಪ್ಯೂಟರ್ ಸೆಂಟರ್ನಲ್ಲಿ. ಹೋಗೊಂಬರ್ರಿ ಕಂಪ್ಯೂಟರ್ ಸೆಂಟರಿಗೆ ನವಲಗುಂದಕ್ಕ. ನಡ್ರಿ, ಹಂಗಾದ್ರೆ ಎದಕ್ಕೆ ತಡ ಮಾಡ್ತೀರಿ? ಚಲೋ. ಬಸ್ನಾಗ ನಿಂತೀನಿ, ಯಾವ ಬಸ್ ಬರವಲ್ವು. ಸಾಕಾಗಿ ಹೋಗೈತಿ ನನ್ನ ಕಕ್ಕರ ಬಸ್ಸಿನ ದಾರಿ ಕಾದ್ ಕಾದು. ಯಾವ ಬೈಕ್ ಬರ್ತಾವಂತ ನೋಡಕುಂತೀನಿ. ಬೈಕ್ ಡ್ರಾಪ್ ಮಾಡಿದ್ರು ನವಲಗುಂದಕ್ಕ. ಇವಾಗ ಬೈಕ್ನಾಗ ನವಲಗುಂದಕ್ಕೆ ಹೊಂಟೀನಿ, ಡ್ರಾಪ್ ಕೊಟ್ರು. ಇವಾಗ navalgunda ಬಸ್ ಸ್ಟ್ಯಾಂಡ್ ಬಂದ್ರಿ. ಇವಾಗ ಕಂಪ್ಯೂಟರ್ ಸೆಂಟರ್ ಹೋಗ್ಬೇಕು ಪರ್ಸನಲ್. ಹೋಗೋಣ ಬರ್ರಿ. ನವಲಗುಂದದಲ್ಲಿ ದೇವ್ರು ಸಿಕ್ಕಿದ್ರು. ದೇವ್ರುಗಳು ಆರಾಮಾಗಿದ್ರಲ್ಲಪ್ಪ? ಮತ್ ಬೆಳಿತೇನ ಬಹಳ ಹೊಳಸಾಗಿತ್ತು. ಬೆಳಿತೇನ ತೋರ್ಸ ಮರ್ಕೊಂಬರ್ರಿ. ವಾಸವಿ ಜ್ಯುವೆಲರ್ಸ್ ಇದ್ರಲ್ಲಿ ಬೆಳಿತೇನ ತೋರ್ಸ ಬರಬನ್ರಿ. ಒಳಗಡೆ ಹೋಗೋಣ ಬರ್ರಿ. ಕಿರಣ, ಬೆಳಿತೇನ ತುಳಿಬೇಕಿತ್ತಲ್ಲ, ಎಷ್ಟಣ್ಣ? ಓಕೆ ಅಣ್ಣ, ಯಾವ ಬರ್ಬೇಕಣ್ಣ? ನಾಲ್ಕು ಅಣ್ಣ. ಓಕೆ ಅಣ್ಣ. ಇವಾಗ ಕಂಪ್ಯೂಟರ್ ಸೆಂಟರ್ಗೆ ಹೋಗೋಣ ಬರ್ರಿ. ಇಲ್ಲೇ ಕೆಲಸ ಇತ್ತು ನೋಡ್ರಿ ನಂದು ಕಂಪ್ಯೂಟರ್ ಸೆಂಟರ್ ಒಳಗ ಪರ್ಸನಲ್. ಒಳಗಡೆ ಹೋಗೋಣ ಬರ್ರಿ ಕಂಪ್ಯೂಟರ್ ಸೆಂಟರ್ ಒಳಗಡೆ. ಪಾಟೀಲ್ ಸರ್ ಕೆಲಸ ಜಲ್ದಿ ಜಲ್ದಿ ಮಾಡ್ಕೊಟ್ರು ಸರ್. ಬರ್ ಸರ್ವಿಸಕ್ರ ಸೂಪರ್ ಕೊಟ್ರಿ, ಧನ್ಯವಾದಗಳು. ಮತ್ತೆ ನಿಮ್ ಕಡೆ ನೆಕ್ಸ್ಟ್ ಟೈಮ್ ಬರ್ತೀನಿ ರೀ. ಓಕೆ ರೀ, ಮತ್ತೆ ಸಿಗೋಣ, ಬಾಯ್ ಬಾಯ್. ಇವಾಗ ಮಾರ್ಕೆಟ್ಗೆ ಹೋಗೋಣ ಬರ್ರಿ, ನಡ್ರಿ. ಈ ಆಂಜನೇಯ ದರ್ಶನ ಪಟ್ಟಣ ಇವಾಗ. ಜೈ ಆಂಜನೇಯ. ಬರ್ರಿ ಮಾರ್ಕೆಟ್ಗೆ ಹೋಗೋಣ ಬರ್ರಿ ಒಳಗಡೆ. ನೋಡ್ಕೊಂಡ ಮಾರ್ಕೆಟ್ನಾಗ ಬಂದಿನಿ. ಹೊಟ್ಟಿ ಹಸು ಬಾಳ ಆಗಾಕ ಕುಂತೈತಿ. ಬರ್ರಿ ಎಗ್ ರೈಸ್ ತಿನ್ನಕ ಹೋಗೋಣ ಬರ್ರಿ. ಯಾವ್ದ್ರ ಅಂಗಡಿಗೆ ಎಗ್ ರೈಸ್ ತಿನ್ನಕ್ ಬರ್ರಿ. ಮಾರ್ಕೆಟ್ನಾಗ ಎಗ್ ರೈಸ್ ಸೆಂಟರ್ನಾಗ ಬಂದಿನಿ, ಒಳಗಡೆ ಹೋಗೋಣ ಬರ್ರಿ. ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ.
ಹಾಫ್ ಎಗ್ ರೈಸ್ ಏಟಣ್ಣ?
ಇಪ್ಪತ್ತು ರೂಪಾಯಿ ಅಣ್ಣ.
ಹಾಫ್ ಎಗ್ ರೈಸ್ ಕೊಡಣ್ಣ.
ಹಾ, ಕೊಡ್ತೀನಿ ಅಣ್ಣ, ತಗೊಳ್ಳಿ.
ಓಕೆ ಓಕೆ, ಬ್ಯಾಡ, ಹಾಫ್ ಎಗ್ ರೈಸ್ ಹಾಕಿಟ್ಟಣ್ಣ.
ಕಬಾಬ್ ಬೇಕಣ್ಣ?
ಹಾಫ್ ಎಗ್ ರೈಸ್ ಕೊಡು ಅಂದ್ರ ಅವ್ರ ಸ್ಪೆಷಲ್ ಎಗ್ ರೈಸ್ ಮತ್ತೆ ಕಬಾಬ್ ಕೊಟ್ರು. ಇವಾಗ ಟೇಸ್ಟ್ ಮಾಡೋಣ ಬರ್ರಿ. ಹ್ಮ್ ಎಗ್ ರೈಸ್ ಅಕ್ರ ಸೂಪರ್ ಸೂಪರ್ ಭರ್ಜರಿ ಆಗೈತಿ.
ಕಬಾಬ್. ಹ್ಮ್ ಹ್ಮ್ ಸೂಪರ್ ಸೂಪರ್. ಮಂಜವ್ರು ಮಾಡ್ಯಾರ ಎಗ್ ರೈಸ್. ಎಗ್ ರೈಸ್ ಸೂಪರ್ ಅಂದ್ರೆ ಸೂಪರ್ ಐತಿ. ಹ್ಮ್ ಸೂಪರ್ ಐತಿ. ಹಂಗ್ರಿ ಭರ್ಜರಿ ಮಾಡಿದ್ರಿ ಎಗ್ ರೈಸ್. ನಿಮ್ದು ಲೊಕೇಶನ್ ಹೇಳ್ರಿ ನಿಮ್ದು ಅಂಗಡಿ.
Market, Gandhi market, Navalgund.
navalgund. ಹ್ಮ್, ಮನೆಯಲ್ಲಿ ತೆಂಗಿನಕಾಯಿ ತಗೊಂಬಂದ್ರ ತೆಂಗಿನಕಾಯಿ ತುಂಬ್ಕೊಂಡು ಬರ್ರಿ ನೋಡ್ರಿ. ನಮಸ್ಕಾರ ದೇವ್ರುಗಳ. ಹಾ, ಆರಾಮದಿರಿಲ್ಲಪ್ಪ? ಆರಾಮದಿರಿಲ್ಲಪ್ಪ? ಹಾ, ಮತ್ತೆ ಸಿಗ್ತೀನಿ. ನಾನು ಮಾರ್ಕೆಟ್ಗೆ ಬಂದಿದ್ದೆ, ಮತ್ತೆ ಬರ್ತೀನಿ. ಬಾಯ್ ಬಾಯ್. ಸುಮಾರು ಕೊಕೊನಟ್ ನಾಗ ಇಲ್ಲೇ ತೆಂಗಿನಕಾಯಿ ತಗೊಂಬಂದು ಬಿಡ ಬರ್ರಿ. ಅಣ್ಣ ನಮಸ್ಕಾರ ಅಣ್ಣ.
ಏ ನಮಸ್ಕಾರ ರೀ, ಬರ್ರಿ.
ಅಣ್ಣ, ತೆಂಗಿನಕಾಯಿ ಬೇಕಾಗಿತ್ತ ಅಣ್ಣ.
ಎಟ್ ಎಟ್ ಬೇಕ್ರಿ ತೆಂಗಿನಕಾಯಿ?
ಐದು ತೆಂಗಿನಕಾಯಿ ಕೊಟ್ಟು ಬಿಡಣ್ಣ.
ಐದು ಕೊಡ್ತೇನ್ರಿ. ಯಾವ ರೇಟ್ ಯಾವ ರೇಟಿನ ಬೇಕ್ರಿ?
ಎಷ್ಟು ಎಷ್ಟಣ್ಣ? ಹಾ, ನಾವು ಕಡಿಮೆ ರೇಟ್ನಾಗ ಕೊಡೋಣ.
ಹೌದ್ರಾ?
ಹ್ಞೂನಣ್ಣ.
ತೋರಿ, ಮೊದಲ್ ಕೊಬ್ಬರಿ ತಿನ್ರಿ, ನಾವ ತಿನ್ಸೋರ್ ನಿಮ್ಗ.
ಹ್ಞೂ ಹ್ಞೂ ಹ್ಞೂನಣ್ಣ.
ಹಾ, ತೋರಿ. ಅಲ್ಲೇ ಹೇಳ್ರಿ ಎಲ್ಲಾ ನಿಮ್ ಫಾಲೋವರ್ಸ್ಗೆ ಕೊಬ್ಬರಿ ತಿನ್ಸಾರ.
ಹ್ಞೂ ಹ್ಞೂ ಹ್ಮ್ ಕೊಬ್ಬರಿ ಕರ ಸೂಪರ್ ಸೂಪರ್ ಸಿಹಿ ಆಗಿದೆ. ಅಣ್ಣ ನಮಸ್ಕಾರ ಅಣ್ಣ, ಧನ್ಯವಾದಗಳು. ಕಾಯಿ ತಗೊಂಡೈತಲ್ಲ, ಫೋನ್ ಪೇ ಮಾಡಮ್ ಬರ್ರಿ. ಫೋನ್ ಪೇ ಫೋನ್ ಪೇ ಆಗೈತೆ ನೋಡಣ್ಣ. ಧನ್ಯವಾದಗಳಣ್ಣ, ಮತ್ತೆ ಬರ್ತೀನಣ್ಣ. ಓಕೆ, ಬಾಯ್ ಅಣ್ಣ. ಅಣ್ಣ ನಿರೇಶ್ ಆಗಿಬಿಟ್ಟೈತಿ. ಮತ್ತೆ ಹೋಟೆಲ್ ಐತಿ ಬರ್ರಿ, ಇಲ್ಲೇ ನೀರು ಕುಡಿಯಾಕ. ಅಣ್ಣ ಸ್ವಲ್ಪ ನೀರು ಕುಡಣ್ಣ, ನೀರು. ಸಮಾಧಾನ ಆತ್ ನೋಡ್ರಿ ಅಣ್ಣ. ಒಟ್ಟು ಆರಾಮಾಗಿದ್ದಿರಲ್ಲ ಅಣ್ಣ? ಚೆನ್ನಾಗಿದ್ದೀರಲ್ಲ ಅಣ್ಣ? ಮತ್ತೆ ಬರ್ತೀನಿ ಅಣ್ಣ. ಓಕೆನಾ? ಓಕೆನಾ? ಓಕೆ, ಬಾಯ್ ಅಣ್ಣ. ನಾಗಲಿಂಗಯ್ಯ ಕೈ ಕೊಡು.
ಏ, ಕೈ ಕೊಡ, ಕೈ ಕೊಡ. ಹಾ.
ಹ್ಮ್ ಮತ್ತೆ ಸಿಗೋಣ ನಾಗಲಿಂಗ. ಹೋಗೋಣ, ಹೋಗ್ಬರ್ತೀನಿ.
ಹೌದ್ರಾ?
ಹೋಗ್ಬರ್ತೀನಿ ನಾಗಲಿಂಗ. ಕುಂದ ಮಾರ್ಕೆಟ್ ಎಲ್ಲ ಸುತ್ತಾಡಿದೆ. ಬಸ್ ಸ್ಟ್ಯಾಂಡ್ಕ ಹೋಗೋಣ ಬರ್ರಿ. ಬಸ್ ಸ್ಟ್ಯಾಂಡ್ ದಾರಿ ಇಲ್ಲೇ ಐತಿ, ಹೋಗೋಣ ಬರ್ರಿ. ನಡ್ರಿ ನಡ್ರಿ ಹಂಗಂದ್ರ. ದೇವ್ರುಗಳ, ಹಾ, ಎಲ್ಲಾರು ಆರಾಮಾಗಿದ್ದೀರಲ್ಲಪ್ಪ? ಹಾ, ಮನೆಯಲ್ಲಿ ಎಲ್ಲಾರು ಆರಾಮದಿರಾ? ಓಕೆ, ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್. ದಾರಿ ದಾರಿ ಕಾಲ್ ಸಾಕಾತು ಅಂತಿಂದು ಬಸ್ ಸಿಕ್ತು. ಇವಾಗ ಬಸ್ಸಿನಲ್ಲಿ ಹೊಂಟಿದ್ದೀನಿ. ಬಂದ್ ನೋಡ್ರಿ, ಮನೆಗೆ ಹೋಗೋಣ ಬರ್ರಿ, ನಡ್ರಿ ಚಲೋ. ಗುಂದಕ್ಕ ಹೋಗ್ ಬಂದ್ ನೋಡ್ರಿ, ಇವಾಗ ಮನೆಗೆ ಬಂದಿ ನೋಡ್ರಿ. ಎಲ್ಲರಿಗೂ ಧನ್ಯವಾದಗಳು, ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್.